ಸ್ನೇಹಿತರೆ, ಇದ್ಯಾವ ದೇಶಗಳಲ್ಲೂ ಕೂಡ ಅಮೆರಿಕಗೆ ಸೆಡ್ಡು ಹೊಡೆಯುವ ದಮ್ ಸದ್ಯಕ್ಕಂತೂ ಕಾಣ್ತಾ ಇಲ್ಲ. ಈಗ ಏನಿದ್ರು ಕೇವಲ ಮೂರು ದೇಶಗಳು ಒಂದಾದ್ರೆ ಮಾತ್ರ ಅಮೆರಿಕಗೆ ಚೆಕ್ಮೇಟ್ ಕೊಡಬಹುದು. ಅಮೆರಿಕವನ್ನು ಹೊರತುಪಡಿಸಿ ಕಟ್ಟಿದ ಒಕ್ಕೂಟಗಳಲ್ಲಿ ಅತ್ಯಂತ ಶಕ್ತಿಶಾಲಿ ಒಕ್ಕೂಟ ಈ BRICS ಒಕ್ಕೂಟ. ನಮಗೊತ್ತು, ಅಂತಾರಾಷ್ಟ್ರೀಯ ಕರೆನ್ಸಿ ಅಂದ್ರೆ ಅದು ಡಾಲರ್ ಅಂತ ಆಗ್ಬಿಟ್ಟಿದೆ. ಆದರೆ ಯಾವಾಗ ಈ ಡಾಲರ್ ಬದಲಿಗೆ ಇನ್ನೊಂದು ಕರೆನ್ಸಿ ಎದುರಾಗುತ್ತೋ ಅಥವಾ ಬಹಳಷ್ಟು ಕರೆನ್ಸಿಗಳು ಎದುರಾಗುತ್ತೋ ಆವಾಗ ಅಮೆರಿಕದ ಪಾರುಪತ್ಯಕ್ಕೆ ಪೆಟ್ಟು ಬೀಳುತ್ತೆ. RICಯ ಮೂರೂ ದೇಶಗಳ ಆರ್ಥಿಕತೆಯನ್ನು ಕೂಡಿಸಿದ್ರೆ ಮಾತ್ರ ಅಮೆರಿಕದ GDPಯನ್ನು ಮೀರಿಸುತ್ತೆ. ಅಮೆರಿಕ ತನ್ನ ಕಂಪನಿಗಳಾದ ಫೇಸ್ಬುಕ್, ಗೂಗಲ್, ಇನ್ಸ್ಟಾಗ್ರಾಮ್, ವಾಟ್ಸಪ್ ಇಂಥ ಕಂಪನಿಗಳಿಗೆ ಭಾರತದಲ್ಲಿ ರನ್ ಮಾಡಬೇಡಿ, ರಷ್ಯಾದಲ್ಲಿ ಮಾಡಬೇಡಿ, ಚೀನಾದಲ್ಲಿ ವ್ಯಾಪಾರ ಮಾಡಬೇಡಿ ಅಂತ ಹೇಳಿದರೆ, ಆದರೆ ಒಂದಂತೂ ಸ್ಪಷ್ಟವಾಗಿ ಕಾಣ್ತಾ ಇದೆ, ಅದು ಏನಂದ್ರೆ world order ಬದಲಾಗಲಿದೆ. ಸ್ನೇಹಿತರೆ ನಮಸ್ಕಾರ, gaurish akki studio ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು gaurish akki. ಸ್ನೇಹಿತರೆ, ನಾವು ಮಾಧ್ಯಮಗಳಲ್ಲಿ ನೀವು ಗಮನಿಸಿರಬಹುದು, ನಾವೆಲ್ಲ ಒಂದು ದೇಶಕ್ಕೆ ದೊಡ್ಡಣ್ಣ ದೊಡ್ಡಣ್ಣ, ಬಿಗ್ ಬ್ರದರ್ ಅಂತಾನೆ ಕರಿತೀವಿ. ದೊಡ್ಡಣ್ಣನ ಪದವಿನ ಈ ರಾಷ್ಟ್ರಕ್ಕೆ ಯಾರು ಕೊಟ್ಟದ್ದು ಅಂತ ಗೊತ್ತಿಲ್ಲ. ಆದರೆ ಈ ದೊಡ್ಡಣ್ಣನ ಕೆಲಸ ಒಂದೇ, ಅದೇನೆಂದರೆ ತನ್ನ ಹೊಟ್ಟೆಯನ್ನು ತುಂಬಿಸ್ಕೊಳ್ಳೋದು. ಹೊಟ್ಟೆ ತುಂಬಿದ್ರೂ ಕೂಡ ಇನ್ನಷ್ಟು ತುಂಬಿಸ್ಕೊಳ್ಳೋದು. ತಾನೇ ಶ್ರೇಷ್ಠ, ತನ್ನಿಂದಲೇ ಭೂಮಿ ಪಶ್ಚಿಮದಿಂದ ಪೂರ್ವಕ್ಕೆ ತಿರುಗುತ್ತೆ, ಅಹಂ ದೊಡ್ಡಣ್ಣ ಆಸ್ಮಿ ಅಂತ ಯಾವಾಗಲೂ ಬೀಗ್ತಾ ಇರ್ತಾನೆ ಈ ದೊಡ್ಡಣ್ಣ. ಈ ಕಡೆ ದ್ವೇಷ ಕಟ್ಕೊಂಡವ್ರನ್ನೂ ಈತ ಬಿಡೋದಿಲ್ಲ, ದೋಸ್ತಿ ಮಾಡಿದವ್ರನ್ನೂ ಕೂಡ ಬಿಡೋದಿಲ್ಲ ಈ ಆಸಾಮಿ. ಕೆಲವೊಬ್ಬರ ಎದೆಗೆ ಚೂರಿ ಹಾಕಿದ್ರೆ ಇನ್ನು ಕೆಲವೊಬ್ಬರ ಎದೆಗೆಲ್ಲ ಬೆನ್ನಿಗೆ ಚೂರಿ ಹಾಕುವಂಥ ರೂಢಿ ಈ ದೊಡ್ಡಣ್ಣನದು. ನಿಮ್ಗೆ ಗೊತ್ತಾಗಿರುತ್ತೆ, ಈ ದೊಡ್ಡಣ್ಣ ಅಂದರೆ ಮಾಧ್ಯಮಗಳಲ್ಲಿ ನಾವು ಕರೆಯೋ ಹಾಗೆ ಯುನೈಟೆಡ್ ಸ್ಟೇಟ್ಸ್ ಆಫ್ ಅಮೆರಿಕಾ ಅಥವಾ USA. ಸ್ನೇಹಿತರೆ, ಅಮೆರಿಕ ಮತ್ತು ಭಾರತದ ಮಧ್ಯೆ ವ್ಯಾಪಾರದ ಗುದ್ದಾಟ ನಡೀತಾ ಇರೋದು ನಿಮ್ಗೆ ಗೊತ್ತಿದೆ. ಅಮೆರಿಕದ ಟ್ಯಾರಿಫ್ ವಾರ್ ಅಂದರೆ ಸುಂಕದ ಯುದ್ಧ ಮತ್ತು ದಂಡದ ವಿಚಾರ, ಭಾರತದಕ್ಕೆ ಸೊಪ್ಪು ಹಾಕದೇ ಇರೋದು, ಇದೆಲ್ಲವನ್ನೂ ಕೂಡ ನಾವು ಒಂದು ವಿಡಿಯೋದಲ್ಲಿ ಚರ್ಚೆ ಮಾಡಿದ್ದೀವಿ. ಈ ವಿಡಿಯೋನ ನೋಡದೇ ಇರೋರು ದಯವಿಟ್ಟು ನೋಡಿ. ಆದರೆ ಇವತ್ತಿನ ವಿಡಿಯೋದಲ್ಲಿ ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಅಮೆರಿಕದ ಈ ಸುಂಕದ ವಿಷಯವನ್ನ, ಅಮೆರಿಕದ ಈ ದಂಡದ ವಿಚಾರವನ್ನ, ಅಮೆರಿಕದ ಈ ಬೆದರಿಕೆಯ ವಿಚಾರವನ್ನ, ಅಮೆರಿಕದ ಈ ಬ್ಲ್ಯಾಕ್ ಮೇಲ್ನ ವಿಚಾರವನ್ನ ಭಾರತ ಹೇಗೆ ಹ್ಯಾಂಡಲ್ ಮಾಡಬೇಕು ಅನ್ನೋ ವಿಚಾರವನ್ನು ಚರ್ಚೆ ಮಾಡ್ತಾ ಇದ್ದೀವಿ. ಅಂದರೆ ಭಾರತದ ಡಿಪ್ಲೊಮಸಿಯ ಅಂದರೆ ರಾಜತಾಂತ್ರಿಕತೆಯ ಇನ್ನೊಂದು ಮುಖದ ಅನಾವರಣವನ್ನ ಈ ವಿಡಿಯೋದಲ್ಲಿ ಮಾಡ್ತಾ ಇದ್ದೀವಿ. ಅಮೆರಿಕದ ಈ ನಡೆಯಿಂದಾಗಿ ಏನಾಗಿದೆ ಅಂದರೆ ಅಮೆರಿಕದ ಈ ಸುಂಕ ಯುದ್ಧದಿಂದ ಏನಾಗಿದೆ ಅಂದರೆ ಜಗತ್ತಿನಲ್ಲಿ ಹಿಂದೆಂದೂ ಆಗಿರದಂಥ ಒಂದು ದೊಡ್ಡ ಬದಲಾವಣೆ ಕಾಣ್ತಾ ಇದೆ. ಬದ್ಧ ವೈರಿಗಳು ಈಗ ಒಂದು ಕಡೆ ಸೇರ್ತಾ ಇದ್ದಾರೆ. ಹೇಗೆ ಅಂದರೆ, ಟ್ಯಾರಿಫ್ ಬಿದ್ದ ತಕ್ಷಣ, ಅನೌನ್ಸ್ ಆದ ತಕ್ಷಣ ನಮ್ಮ ರಾಷ್ಟ್ರೀಯ ಭದ್ರತಾ ಸಲಹೆಗಾರ Ajit Doval ಅವರು ರಷ್ಯಾಕ್ಕೆ ಹೋಗ್ತಾರೆ ಮತ್ತು Putin ಅವರನ್ನ ಭೇಟಿ ಮಾಡ್ತಾರೆ. ಇನ್ನೊಂದು ಕಡೆ ನಮ್ಮ ವಿದೇಶಾಂಗ ಸಚಿವರಾದ S Jaishankar ಅವರು ಚೀನಾವನ್ನ ಸಂಪರ್ಕಕ್ಕೆ ತೆಗೆದುಕೊಳ್ತಾರೆ. ಇದರ ಅರ್ಥ ಏನು ಅಂದ್ರೆ, ಪರದೆಯ ಹಿಂದೆ ಏನೋ ನಡೀತಾ ಇದೆ.
ಏನೋ ಬೇಳೆ ಬೇಯ್ತಾ ಇದೆ ಅಂತ. ಎಸ್ ಸ್ನೇಹಿತರೆ, ಇವತ್ತು ಹೇಳೋಕೆ ಹೊರಟಿರೋ ವಿಚಾರ ಏನಂದ್ರೆ, ಜಗತ್ತಿನಲ್ಲಿ ಅಮೆರಿಕದ ಸೊಕ್ಕನ್ನು ಮುರಿಯಲು ಒಂದಾಗುತ್ತಿರುವ ಈ ಒಕ್ಕೂಟ ಅದುವೇ RIC ಒಕ್ಕೂಟ, ಅಂದ್ರೆ Russia, India ಮತ್ತು ಚೈನಾ ಒಕ್ಕೂಟ. ಪ್ರಶ್ನೆ ಇರೋದು, ನಿಜಕ್ಕೂ ಈ ದೇಶಗಳು ಒಂದಾಗ್ತವ? ಒಂದು ವೇಳೆ ಒಂದಾದ್ರೆ ಏನೆಲ್ಲ ಆಗುತ್ತೆ? ವಿಶ್ವದ world order ಹೇಗೆ ಬದಲಾಗುತ್ತೆ? ದೊಡ್ಡಣ್ಣ ಚಿಕ್ಕಣ್ಣನಾಗುವಂಥ ಟೈಮ್ ಬಂದಿದೆಯಾ? ಈ ಎಲ್ಲವನ್ನು ಈ ವಿಡಿಯೋದಲ್ಲಿ ಅರ್ಥ ಮಾಡ್ಕೊಳ್ಳೋಣ ಬನ್ನಿ. ಸ್ನೇಹಿತರೆ, ಅಮೆರಿಕ ಸಂಯುಕ್ತ ಸಂಸ್ಥಾನದ ಇತಿಹಾಸ ಬಹಳಷ್ಟು ಜನರಿಗೆ ಗೊತ್ತಿಲ್ಲದೆ ಇರಬಹುದು. ಈ ಅಮೆರಿಕ ಅನ್ನೋ ಒಂದು ದೇಶ ಜಗತ್ತನ್ನೇ ಆಳುವ ಮಟ್ಟಕ್ಕೆ ಹೋಗಿದ್ದು ಯಾವಾಗ ಅಂದ್ರೆ 1940ರ ನಂತರ. ಅಂದ್ರೆ ಮೊದಲನೇ ವಿಶ್ವ ಯುದ್ಧ ಮುಗಿದು ಜಗತ್ತು ಎರಡನೇ ವಿಶ್ವ ಯುದ್ಧದಲ್ಲಿ ಬ್ಯುಸಿಯಾಗಿತ್ತು. ಆ ಸಂದರ್ಭದಲ್ಲಿ ಅಮೆರಿಕ ಏನ್ ಮಾಡ್ತು ಅಂದ್ರೆ, ಇಂಗ್ಲೆಂಡ್ ಮತ್ತು ಅದರ ಮಿತ್ರ ಬಣಕ್ಕೆ ಯುದ್ಧ ಸಾಮಗ್ರಿಗಳನ್ನು ಸಪ್ಲೈ ಮಾಡ್ತಾ ಇತ್ತು. ಇದುವೇ ಅಮೆರಿಕ ಜಗತ್ತಿನ ದೊಡ್ಡಣ್ಣ ಆಗುವತ್ತ ಇಟ್ಟ ಮೊದಲ ಹೆಜ್ಜೆ. ಇದಾದ ನಂತರ ಜಗತ್ತಿನಲ್ಲಿ ಆರ್ಮ್ ಸಪ್ಲೈ ಮಾಡುವ ದೇಶಗಳಲ್ಲಿ ಅಮೆರಿಕ ಮುಂಚೂಣಿಗೆ ಬಂತು, ಅಂದ್ರೆ ಶಸ್ತ್ರಾಸ್ತ್ರ ಮಾರಾಟ. ಇದರ ಜೊತೆಗೆ ಜಾಗತಿಕ ಯುದ್ಧದಲ್ಲಿ ಹೈರಾಣಾದ ಅಂದಿನ ಪ್ರಬಲ ದೇಶಗಳಿಗೆ ಅಮೆರಿಕ ಸಾಲ ಕೊಟ್ಟಿತ್ತು, ಅದು ಕೂಡ ಡಾಲರ್ನಲ್ಲಿ. ಇದರಿಂದ ಏನಾಯಿತು ಅಂದ್ರೆ, ಡಾಲರ್ ವಿಶ್ವದ ಕರೆನ್ಸಿಯಾಗಿ ಬದಲಾಯಿತು. ಅದಾದ ನಂತರದ ದಿನಗಳಲ್ಲಿ ಅಮೆರಿಕ ಈ ಎರಡೂ ಅಸ್ತ್ರಗಳನ್ನು, ಅಂದ್ರೆ ಒಂದು ಆರ್ಮ್ ಸಪ್ಲೈ, ಶಸ್ತ್ರಾಸ್ತ್ರ ಮಾರಾಟ ಮತ್ತು ಡಾಲರ್, ಇವೆರಡನ್ನೂ ಇಟ್ಟುಕೊಂಡು ಅಮೆರಿಕ ಇವತ್ತು ಹೇಗಿದೆ ಅಂದರೆ, ನಾನು ಹೇಳಿದ ಹಾಗೆ ಜಗತ್ತು ನಡಿಬೇಕು, ಕೇಳಬೇಕು ಅನ್ನೋ ದೂರಾಲೋಚನೆಗೆ ಅಥವಾ ದುರಾಲೋಚನೆಗೆ ಬಂದು ತಲುಪಿದೆ. ತನ್ನ ವರ್ಚಸ್ಸನ್ನು ಕಾಪಾಡಿಕೊಳ್ಳಲು ಈ ದೇಶ ಏನ್ ಬೇಕಾದರೂ ಮಾಡಲು ಸಿದ್ಧವಾಗಿದೆ. ಒಂದು ದೇಶ ತನ್ನ ಮಾತನ್ನು ಕೇಳಲ್ಲ ಅಂತ ಗೊತ್ತಾದ್ರೆ ಸಾಕು, ಅಲ್ಲಿ ಒಂದು ಭಯೋತ್ಪಾದಕ ಸಂಘಟನೆ ತಲೆ ಎತ್ತುತ್ತೆ, ಭಯೋತ್ಪಾದಕ ಘಟನೆ ನಡೆಯುತ್ತೆ, ದಂಗೆಗಳು ನಡೀತವೆ, ಲಿಂಚಿಂಗ್ ನಡೆಯುತ್ತೆ, ಫೇಕ್ ಅಲಿಗೇಷನ್ಗಳು ಮುಂದೆ ಬರ್ತವೆ. ಇರಾಕ್ನಲ್ಲಿ ಸಾಮೂಹಿಕ ವಿನಾಶಕ್ಕೆ ಕಾರಣವಾಗುವ ಶಸ್ತ್ರಾಸ್ತ್ರಗಳು ಇವೆ ಅಂತ ಯುದ್ಧ ಸಾರುತ್ತೆ. ಚೀನಾದಂಥ ದೇಶ ಎದುರಾದ್ರೆ ಟ್ಯಾರಿಫ್ ಹಾಕುತ್ತೆ. ಈಗ ಆಗಿದ್ದು ಕೂಡ ಅದೇ. ಅಫ್ಘಾನಿಸ್ತಾನ, ಬಾಂಗ್ಲಾದೇಶ, ಕ್ಯೂಬಾ, ವಿಯೆಟ್ನಾಂ, ಹೀಗೆ ಯಾವ ದೇಶದಲ್ಲೂ ಕೂಡ ತನ್ನ ಕಡ್ಡಿ ಅಲ್ಲಾಡಿಸುವುದ ಬಿಡೋದಿಲ್ಲ ಈ ಅಮೆರಿಕ. ಇಂಥ ಅಮೆರಿಕಾಗೆ ಕಣ್ಣು ಕೆಂಪಾಗುವಂತೆ ಮಾಡಿದ್ದು ನಮ್ಮ ಭಾರತ. ಯಾಕೆಂದ್ರೆ ಒಂದು ಒಪ್ಪಂದಕ್ಕೆ ಸಹಿ ಹಾಕಲಿಲ್ಲ ಅಥವಾ ಒಪ್ಪಲಿಲ್ಲ ಅನ್ನೋ ಕಾರಣಕ್ಕೆ ಭಾರತದ ಮೇಲೆ ಸುಂಕ ಏರಿಸಿ ಭಾರತದಿಂದ ಅಮೆರಿಕಕ್ಕೆ ಎಕ್ಸ್ಪೋರ್ಟ್ ಆಗುವ, ಅಂದ್ರೆ ಅಮೆರಿಕಕ್ಕೆ ಇಂಪೋರ್ಟ್ ಆಗುವ ಸಾಮಗ್ರಿಗಳ ಮೇಲೆ ಅವೈಜ್ಞಾನಿಕವಾಗಿ ಟ್ಯಾರಿಫ್ ಅಂದ್ರೆ ಸುಂಕವನ್ನು ವಿಧಿಸಲಾಗಿದೆ. ಈ ಸುಂಕ 25% ಆದ್ರೆ ಇನ್ನೂ 25% ದಂಡವನ್ನು ಕೂಡ ವಿಧಿಸಲಾಗಿದೆ. ಈ ದಂಡ ಯಾಕೆ ಅಂದ್ರೆ ನಾವು ರಷ್ಯಾದಿಂದ ತೈಲ ಖರೀದಿ ಮಾಡ್ತಾ ಇರೋದಕ್ಕೆ. ಮಾತಿಗೆ ಹೇಳೋದಾದ್ರೆ ವಿಶ್ವದ ಪ್ರಜಾಪ್ರಭುತ್ವ ವ್ಯವಸ್ಥೆಯ ಚಾಂಪಿಯನ್ ತಾನು ಅಂತ ದೊಡ್ಡಣ್ಣ ಹೇಳ್ಕೊಳ್ಳುತ್ತೆ. ಆದರೆ ಸ್ವಭಾವ ಮಾತ್ರ ಡಿಕ್ಟೇಟರ್ ಹಾಗೆ. ತನ್ನ ದೇಶಕ್ಕೆ ಮಾತ್ರ ಸ್ವತಂತ್ರವಾಗಿ ಆಯ್ಕೆ ಮಾಡಿಕೊಳ್ಳುವ, ಡಿಸಿಷನ್ ತೆಗೆದುಕೊಳ್ಳುವ ಸಾರ್ವಭೌಮತ್ವ ಇದೆ, ಆದರೆ ಮತ್ತೊಂದು ದೇಶಕ್ಕೆ ಇಲ್ಲ ಅನ್ನುವಂತೆ ಇದು ವರ್ತಿಸುತ್ತೆ. ಹೀಗಿರ್ಬೇಕಾದ್ರೆ ಈ ಅಂತಾರಾಷ್ಟ್ರೀಯ ಪುಂಡಾಟಿಕೆಯನ್ನ ಮಟ್ಟ ಹಾಕದೇ ಇದ್ರೆ ಜಗತ್ತು ಇನ್ನಷ್ಟು ಅಧಪತನಕ್ಕೆ ಸಾಗೋದು ಖಚಿತ.
ಆದರೆ ಇದಕ್ಕೆ ಯಾರು ಧೈರ್ಯ ಮಾಡಕ್ಕೆ ಸಾಧ್ಯ? ಯುರೋಪಿಯನ್ ದೇಶಗಳು ಮಾಡ್ತಾವ? ಮಾಡ್ತಾ ಇಲ್ಲ. ಮಿಡ್ಲ್ ಈಸ್ಟ್ ದೇಶಗಳ, ಅರಬ್ ದೇಶಗಳ, ಆಫ್ರಿಕನ್ ದೇಶಗಳ, ಇಲ್ಲ ಸೌತ್ ಅಮೆರಿಕನ್ ದೇಶಗಳ? ಸ್ನೇಹಿತರೆ, ಇದ್ಯಾವ ದೇಶಗಳಲ್ಲೂ ಕೂಡ ಅಮೆರಿಕಗೆ ಸೆಡ್ಡು ಹೊಡೆಯುವ ದಮ್ ಸದ್ಯಕ್ಕಂತೂ ಕಾಣ್ತಾ ಇಲ್ಲ. ಈಗ ಏನಿದ್ರು ಕೇವಲ ಮೂರು ದೇಶಗಳು ಒಂದಾದ್ರೆ ಮಾತ್ರ ಅಮೆರಿಕಗೆ ಚೆಕ್ಮೇಟ್ ಕೊಡಬಹುದು. ಆ ಮೂರು ದೇಶಗಳು ಯಾವುವು ಅಂದ್ರೆ, ಒಂದು Russia, ಇನ್ನೊಂದು ಚೈನಾ, ಇನ್ನೊಂದು India. RIC ಒಕ್ಕೂಟ, Russia India China ಒಕ್ಕೂಟ. ಏನಿದು RIC ಒಕ್ಕೂಟ? ಇದಕ್ಕಿಂತ ಮುಂಚೆ ಇನ್ನೊಂದನ್ನು ಅರ್ಥ ಮಾಡ್ಕೊಳ್ಬೇಕು. ಅದೇನಂದ್ರೆ BRICS ಒಕ್ಕೂಟ. ಬ್ರೆಜಿಲ್, Russia, India, ಚೀನಾ ಮತ್ತು ಸೌತ್ ಆಫ್ರಿಕಾ ದೇಶಗಳ ಒಂದು ಪ್ರಬಲ ಒಕ್ಕೂಟ ಇದಾಗಿತ್ತು. ಪ್ರಾಯಶಃ ಅಮೆರಿಕವನ್ನು ಹೊರತುಪಡಿಸಿ ಕಟ್ಟಿದ ಒಕ್ಕೂಟಗಳಲ್ಲಿ ಅತ್ಯಂತ ಶಕ್ತಿಶಾಲಿ ಒಕ್ಕೂಟ ಈ BRICS ಒಕ್ಕೂಟ. ಈಗಲೂ ಕೂಡ ಇದು ಅತ್ಯಂತ ಸದೃಢವಾಗಿ ನಿಂತಿದೆ. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೇನೆ ಅಂದ್ರೆ, ಅಮೆರಿಕವನ್ನು ಹೊರತುಪಡಿಸಿ ಅಥವಾ ಅಮೆರಿಕದ ವಿರುದ್ಧ ಸೃಷ್ಟಿಯಾಗುವ ಯಾವುದೇ ಒಕ್ಕೂಟವನ್ನ ತುಂಬಾ ದಿನ ಜೀವಂತವಾಗಿ ಇರೋದಕ್ಕೆ ಬಿಡೋದಿಲ್ಲ ಈ ದೇಶ. ಅಂಥದ್ರಲ್ಲಿ ಇಷ್ಟು ವರ್ಷಗಳಿಂದ BRICS ಇದೆ ಅಂದ್ರೆ ಅದು ನಿಜಕ್ಕೂ ಶಕ್ತಿಶಾಲಿ ಅಂತ ಹೇಳಬೇಕು. ಆದರೆ ಈ BRICS ಒಕ್ಕೂಟ ಉದ್ಭವ ಆಗುವುದಕ್ಕೆ ಮುಂಚೆ ಇನ್ನೊಂದು ಒಕ್ಕೂಟ ಹುಟ್ಟಿಕೊಂಡಿತ್ತು, ಅದುವೇ RIC ಒಕ್ಕೂಟ. ಏನಿದು RIC ಒಕ್ಕೂಟ? ಬನ್ನಿ ತಿಳ್ಕೊಳ್ಳೋಣ. RIC Russia, India, China ಈ ತ್ರಿಪಕ್ಷೀಯ ವೇದಿಕೆಯ ಆಲೋಚನೆ ಮೊಟ್ಟ ಮೊದಲ ಬಾರಿಗೆ ಹುಟ್ಟಿದ್ದು 1990ರ ದಶಕದಲ್ಲಿ. ರಷ್ಯಾದ ಆಗಿನ ಪ್ರಧಾನಮಂತ್ರಿ ಯವ್ಗಿನಿ ಪ್ರಿಮಕೋವ್ ಇದನ್ನು ಪ್ರಸ್ತಾಪ ಮಾಡ್ತಾರೆ. ಈ ಆಲೋಚನೆಯನ್ನ ಸ್ಟ್ರಾಟಜಿಕ್ ಟ್ರಯಾಂಗಲ್ ಅಂತ ಕರೆಯಲಾಗುತ್ತೆ. ಶೀತಲ ಸಮರದ ನಂತರದ ಜಗತ್ನಲ್ಲಿ ಅಮೆರಿಕ ಸಂಯುಕ್ತ ಸಂಸ್ಥಾನದ ಏಕಪಕ್ಷೀಯ ಪ್ರಾಬಲ್ಯವನ್ನು ಕಡಿಮೆ ಮಾಡಲು ಈ ವೇದಿಕೆಯನ್ನು ರಚಿಸಲಾಗುತ್ತೆ. ಆದ್ರೆ ಆ ಸಮಯ ಹೇಗಿತ್ತು ಅಂದ್ರೆ, ರಷ್ಯಾದ ಆರ್ಥಿಕತೆ ಕುಸಿತಾ ಇತ್ತು, ಚೀನಾದ ಆರ್ಥಿಕತೆ ಬೆಳೀತಾ ಇತ್ತು. ಭಾರತ ಮಾತ್ರ 99ರ ನಂತರ ಆರ್ಥಿಕ ಸುಧಾರಣೆಗಳಿಂದ ತನ್ನ ಆರ್ಥಿಕತೆಯನ್ನು ಬಲಪಡಿಸುವ ಹಾದಿಯಲ್ಲಿತ್ತು. ಆದರೆ ಯವ್ಗೆನಿ ಪ್ರಿಮಕೋವ್ ಅಂದ್ರೆ ರಷ್ಯಾದ ಆಗಿನ ಪ್ರಧಾನಿ, ಈ ಮೂರು ದೇಶಗಳೇನಾದರೂ ಒಟ್ಟಾಗಿ ಕೆಲಸ ಮಾಡಿದ್ರೆ ಜಾಗತಿಕ ಆರ್ಥಿಕ ಮತ್ತು ರಾಜಕೀಯ ವ್ಯವಸ್ಥೆಯಲ್ಲಿ ಮಲ್ಟಿಪೋಲಾರ್ ವಿಶ್ವವನ್ನು ರಚನೆ ಮಾಡಬಹುದು ಅನ್ನೋ ದೃಷ್ಟಿಕೋನವನ್ನು ಹೊಂದಿದ್ರು. ಮಲ್ಟಿಪೋಲಾರ್ ಅಂದ್ರೆ ಬಹುಧ್ರುವೀಯ ವಿಶ್ವ. ಈವರೆಗೆ ಹೇಗಿತ್ತು ಅಥವಾ ಹೇಗಿದೆ ಅಂದ್ರೆ ಕೇವಲ ಬೈಪೋಲಾರ್, ಒಂದ್ ಕಡೆ Russia, ಇನ್ನೊಂದು ಕಡೆ ಅಮೆರಿಕ. ಈ ಮೂರು ದೇಶಗಳು ಒಂದಾದ್ರೆ ಇನ್ನೊಂದು ಧ್ರುವ ಅಥವಾ ಇನ್ನೊಂದು ಶಕ್ತಿ ಕೇಂದ್ರ ಸೃಷ್ಟಿಯಾಗುತ್ತೆ ಅನ್ನೋ ಅಭಿಪ್ರಾಯವನ್ನು ಇವರು ಹೊಂದಿದ್ರು. 2002ರಲ್ಲಿ RIC ಗುಂಪಿನ ವಿದೇಶಾಂಗ ಸಚಿವರ ಮೊದಲ ಸಭೆಯ ಮೂಲಕ ಈ ವೇದಿಕೆ ಔಪಚಾರಿಕವಾಗಿ ಆರಂಭಗೊಳ್ಳುತ್ತೆ. ಅದಾದ ನಂತರ 2006ರಲ್ಲಿ G18 ಶೃಂಗಸಭೆಯ ಸಂದರ್ಭದಲ್ಲಿ ಸೇಂಟ್ ಪೀಟರ್ಸ್ಬರ್ಗ್ನಲ್ಲಿ RIC ಒಕ್ಕೂಟದ ಮೊದಲ ಸಮಿಟ್ ಅಥವಾ ಶೃಂಗಸಭೆ ನಡೆಯುತ್ತೆ. ಆದರೆ ಈ ಒಕ್ಕೂಟ ನಾವು ಹೇಳಿದಷ್ಟು ಕೇಳಿದಷ್ಟು ಸುಲಭ ಅಂತೂ ಇಲ್ಲ. ಯಾಕೆ ಅಂದ್ರೆ, ಮೊದಲನೇದಾಗಿ ಮೂರು ಬಹುದೊಡ್ಡ ದೇಶಗಳು, ಬಹುಶಕ್ತಿಶಾಲಿ ದೇಶಗಳು ಇದರಲ್ಲಿವೆ. ಹೀಗಾಗಿ ಬಹುದೊಡ್ಡ ಚಾಲೆಂಜಸ್ಗಳು ಕೂಡ ಈ ಒಕ್ಕೂಟದ ಮುಂದೆ ಇವೆ. ಈ ಸವಾಲುಗಳಿಂದಾಗಿ BRICS ಒಕ್ಕೂಟಕ್ಕೆ ಹೇಗೆ ಸಕ್ಸಸ್ ಸಿಕ್ತೋ ಹಾಗೆ ಈ RIC ಒಕ್ಕೂಟಕ್ಕೆ ಯಶಸ್ಸು ಸಿಕ್ಕಿಲ್ಲ.
ಹಾಗಾದ್ರೆ ಪ್ರಶ್ನೆ ಇರೋದು, ಏನೆಲ್ಲ ಸವಾಲುಗಳಿವೆ? ಸೊ RIC ಒಕ್ಕೂಟದ ಮುಂದಿರುವಂಥ ಅತ್ಯಂತ ಗಂಭೀರ ಸವಾಲುಗಳಲ್ಲಿ ಒಂದು ಭಾರತ ಮತ್ತು ಚೀನಾದ ನಡುವಿನ ಗಡಿ ಒತ್ತಡ. ನಿಮ್ಗೆ ಗೊತ್ತಿರ್ಬೋದು, 2020ನೇ ಇಸ್ವಿಯಲ್ಲಿ ಗಾಲ್ವಾನ್ ಕಣಿವೆ ಘರ್ಷಣೆ ನಡೀತು. ಸುಮಾರು 20 ಜನ ಭಾರತೀಯ ಸೈನಿಕರು ಇದರಲ್ಲಿ ಮೃತಪಡ್ತಾರೆ. ಅದಾದ ನಂತರ ಒತ್ತಡಗಳು ತೀವ್ರಗೊಂಡಿವೆ. ಲಡಾಖ್ನ ಗಡಿಯಲ್ಲಿ ನಡೆದ ಈ ಘರ್ಷಣೆಯು ದ್ವಿಪಕ್ಷೀಯ ಸಂಬಂಧಗಳ ಮೇಲೆ ಗಂಭೀರ ಪರಿಣಾಮ ಬೀರುತ್ತೆ. ಇದರಿಂದ ಏನಾಗುತ್ತೆ ಅಂದ್ರೆ, ಈ RIC ಒಕ್ಕೂಟದ ಚಟುವಟಿಕೆಗಳು ಸ್ಥಗಿತಗೊಳ್ತವೆ. ಭಾರತ ಏನು ಹೇಳ್ತಾ ಇದೆ ಅಂದ್ರೆ, ಚೀನಾದೊಂದಿಗಿನ ಸಂಬಂಧಗಳನ್ನ ಮೊದಲು ಸಾಮಾನ್ಯಗೊಳಿಸಿ, ಗಡಿ ವಿವಾದವನ್ನು ಪರಿಹಾರಗೊಳಿಸಿ, ಅದಾದ ನಂತರವೇ RIC ಸಭೆಗಳನ್ನ ನಾವು ಮಾಡ್ತೀವಿ ಅನ್ನೋ ಒಂದು ಷರತ್ತನ್ನು ಒಡ್ತಾ ಇದೆ. ಹೀಗಾಗಿ RIC ಸಭೆಗಳೇ ನಡೀತಾ ಇಲ್ಲ. ಎರಡನೆಯದು, Russia, ಭಾರತ ಮತ್ತು ಚೀನಾದ ಭೌಗೋಳಿಕ ರಾಜಕೀಯ ಆದ್ಯತೆಗಳು ವಿಭಿನ್ನವಾಗಿವೆ. ಈಗ ನೋಡಿ, Russia ಮತ್ತು ಚೀನಾದ ನಡುವೆ ಆರ್ಥಿಕ ಮತ್ತು ರಾಜಕೀಯ ಸಂಬಂಧಗಳು ಗಟ್ಟಿಯಾಗಿವೆ, ವಿಶೇಷವಾಗಿ 2022ರ ರಷ್ಯಾ ಉಕ್ರೇನ್ ಸಂಘರ್ಷದ ನಂತರ. ಆದರೆ ಭಾರತ ರಷ್ಯಾದೊಂದಿಗೆ ಐತಿಹಾಸಿಕ ಸಂಬಂಧವನ್ನು ಹೊಂದಿದ್ರೂ ಕೂಡ ಚೀನಾದೊಂದಿಗಿನ ಭದ್ರತೆಯ ಕಾಳಜಿ, ಸೆಕ್ಯೂರಿಟಿ ಕನ್ಸರ್ನ್ನಿಂದಾಗಿ RIC ವೇದಿಕೆಯಲ್ಲಿ ಸಂಪೂರ್ಣವಾಗಿ ತೊಡಗಿಸಿಕೊಳ್ಳಲು ಹಿಂದೇಟಾಗ್ತಾ ಇದೆ. ಇನ್ನು ಮೂರನೇದು, ಆರ್ಥಿಕ ಆದ್ಯತೆಗಳು ಬೇರೆ, ಆರ್ಥಿಕ ಸಾಮರ್ಥ್ಯಗಳು ಬೇರೆ ಬೇರೆ ಆಗಿವೆ. ಚೀನಾದ ಆರ್ಥಿಕತೆ Russia ಮತ್ತು ಭಾರತಕ್ಕಿಂತ ಬಹಳಷ್ಟು ದೊಡ್ಡದಾಗಿದೆ. ಹೀಗಾಗಿ RICನಲ್ಲಿ ಇದು ಚೀನಾದ ಪ್ರಾಬಲ್ಯಕ್ಕೆ ಕಾರಣವಾಗಬಹುದು ಮತ್ತು ಭಾರತ ಚೀನಾದ ಮೇಲೆ ಆರ್ಥಿಕವಾಗಿ ಅವಲಂಬನೆ ಆಗಬಹುದು ಅನ್ನೋ ಎಚ್ಚರಿಕೆಯಿಂದ ಭಾರತ ಅತ್ಯಂತ ಎಚ್ಚರಿಕೆ ಹೆಜ್ಜೆಗಳು ನೀಡ್ತಾ ಇದೆ. ವಿಶೇಷವಾಗಿ ರಷ್ಯಾದ ಆರ್ಥಿಕತೆ ಕೂಡ ಉಕ್ರೇನ್ ಯುದ್ಧದಿಂದಾಗಿ, ಪಾಶ್ಚಿಮಾತ್ಯ ನಿರ್ಬಂಧಗಳಿಂದಾಗಿ ಕುಗ್ಗಿ ಹೋಗಿದೆ. ಇದರಿಂದಾಗಿ RIC ಒಕ್ಕೂಟದ ಆರ್ಥಿಕ ಸಹಕಾರ ಯಾವ ಗತಿಯಲ್ಲಿ ಸಾಗಬೇಕಿತ್ತು ಅದು ಸಾಗ್ತಾ ಇಲ್ಲ. ಇನ್ನು RIC ಒಕ್ಕೂಟ BRICS ನಂಥ ಒಕ್ಕೂಟ ಅಥವಾ SCO ನಂಥ ಒಕ್ಕೂಟಗಳಿಗೆ ಹೋಲಿಸಿದ್ರೆ ಆಕ್ಟಿವ್ ಆಗಿಲ್ಲ. ಜೊತೆಗೆ ಇದಕ್ಕೊಂದು ಸಾಂಸ್ಥಿಕ ರಚನೆಯ ಸ್ವರೂಪವೇ ಸಿಕ್ಕಿಲ್ಲ. ಯಾರು ಇದರ ಪ್ರೆಸಿಡೆಂಟ್, ಯಾರು ಸೆಕ್ರೆಟರಿ, ಯಾವ ದೇಶದಲ್ಲಿ ಮೀಟಿಂಗ್ಗಳು ನಡಿಬೇಕು, ಏನಿದರ ಉದ್ದೇಶ, ಇದೆಲ್ಲವೂ ಕೂಡ ಇನ್ನೂ ಫೈನಲೈಸ್ ಆಗ್ತಾ ಇಲ್ಲ. ಇದರಿಂದಾಗಿ ದೀರ್ಘಕಾಲೀನ ಯೋಜನೆಗಳನ್ನು ಕಾರ್ಯಗತ ಮಾಡೋದು ಕಷ್ಟ ಆಗ್ತಾ ಇದೆ. 2020ರ ನಂತರ ಈ ಗುಂಪಿನ ಯಾವುದೇ ಸಭೆಗಳೇ ನಡೆದಿಲ್ಲ. ಇನ್ನು ಇನ್ನೊಂದು ಪ್ರಮುಖ ಸವಾಲಿದೆ ಈ ಒಂದು RIC ಒಕ್ಕೂಟದ ಮುಂದೆ, ಅದು ಭಯೋತ್ಪಾದನೆ ವಿರುದ್ಧ ಸಹಕಾರ. ಈ ವಿಷಯದಲ್ಲಿ ದೊಡ್ಡ ಭಿನ್ನಾಭಿಪ್ರಾಯಗಳಿವೆ. ಉದಾಹರಣೆಗೆ, ಚೀನಾ ಪಾಕಿಸ್ತಾನದೊಂದಿಗೆ ಹೊಂದಿದ ಸಂಬಂಧದಿಂದಾಗಿ ಕಾಶ್ಮೀರದಲ್ಲಿ ಭಯೋತ್ಪಾದನೆಗೆ ಸಂಬಂಧಪಟ್ಟಂತ ವಿಚಾರಗಳ ಬಗ್ಗೆ ಚೀನಾದ ಅಭಿಪ್ರಾಯಗಳು ಭಾರತ ಹಿತಾಸಕ್ತಿಗೆ ವಿರುದ್ಧವಾಗಿದೆ ಅನ್ನೋದು ಭಾರತದ ಅಭಿಪ್ರಾಯ. ಅಂದರೆ ಕಾಶ್ಮೀರದಲ್ಲಿ ಪಾಕಿಸ್ತಾನ ಪ್ರಾಯೋಜಿತವಾಗಿ ನಡೆಯುವಂಥ ಭಯೋತ್ಪಾದಕ ಚಟುವಟಿಕೆಗಳ ಬಗ್ಗೆ ಚೀನಾ ಚಕಾರ ಎತ್ತುವುದಿಲ್ಲ, ಸುಮ್ಮನೆ ಇರುತ್ತೆ. ಇದರಿಂದ ಏನಾಗುತ್ತೆ ಅಂದರೆ RIC ಒಕ್ಕೂಟದಲ್ಲಿ ಒಗ್ಗಟ್ಟು ಕಡಿಮೆ ಆಗ್ತಾ ಇದೆ. ಸೊ ಈ ಸವಾಲುಗಳನ್ನ ಎದುರಿಸಿದರೆ ಮತ್ತು ಇದನ್ನು ಸಾಲ್ವ್ ಮಾಡಿಕೊಂಡ್ರೆ ಮಾತ್ರ ಈ RIC ಒಕ್ಕೂಟ ಮುಂದೆ ಅಮೆರಿಕದ ಸವಾಲನ್ನ ದಾಟಲು ಸಾಧ್ಯ ಆಗುತ್ತೆ. ಆದ್ರೆ ಈಗ ಇನ್ನೊಂದು ಪ್ರಶ್ನೆ ಬರುತ್ತೆ, ಈ ಮೂರು ದೇಶಗಳು ಒಂದಾದವು ಅಂತ ಅನ್ಕೊಳ್ಳಿ, ಆಗ್ಲೂ ಕೂಡ ಅಮೆರಿಕವನ್ನ ಹಿಮ್ಮೆಟ್ಟಿಸಲು ಸಾಧ್ಯನಾ, ಅಮೆರಿಕವನ್ನು ಬಗ್ಗು ಬಡಿಯಲು ಸಾಧ್ಯನಾ ಅಂತ. ಸೊ ಹಾಗಾದ್ರೆ ಒಂದು ಲೆಕ್ಕವನ್ನು ನಾವು ಮಾಡಬಹುದು. ಅದೇನಂದ್ರೆ, ಒಂದು ತಕ್ಕಡಿಯಲ್ಲಿ ಅಮೆರಿಕ ಮತ್ತು ಇನ್ನೊಂದು ತಕ್ಕಡಿಯಲ್ಲಿ RIC ಒಕ್ಕೂಟದ ದೇಶಗಳನ್ನ, ಅಂದ್ರೆ ಚೀನಾ, ಭಾರತ ಮತ್ತು ರಷ್ಯಾನ ಇಟ್ಕೊಂಡು ತೂಕ ಮಾಡಿದ್ರೆ ಗೊತ್ತಾಗುತ್ತೆ ಒಕ್ಕೂಟಕ್ಕೆ ನಿಜವಾದ ಬಲ ಇದೆಯಾ ಅಥವಾ ಅಮೆರಿಕ ನಿಜಕ್ಕೂ ಶಕ್ತಿಶಾಲಿನ ಅಂತ. ಈಗ ನಾವು ಅಮೆರಿಕದ ಆರ್ಥಿಕ ಶಕ್ತಿಯನ್ನು ನೋಡಿದ್ರೆ ವಿಶ್ವದ ಅತ್ಯಂತ ದೊಡ್ಡ ಆರ್ಥಿಕತೆ ಹೊಂದಿರುವಂಥ ದೇಶ ಇದಾಗಿದೆ. 2025ರ ಅಮೆರಿಕದ GDP ಸುಮಾರು 26ರಿಂದ 28 ಟ್ರಿಲಿಯನ್ ಡಾಲರ್ನಷ್ಟಿದೆ. ಇದಕ್ಕೆ ಸಾಕಷ್ಟು ಕಾರಣಗಳಿವೆ. ಅದರಲ್ಲಿ ಒಂದು ಕಾರಣ ಶಕ್ತಿಶಾಲಿಯಾದ ಡಾಲರ್. ಇನ್ನು RIC ಒಕ್ಕೂಟದ ಆರ್ಥಿಕತೆ ಹೇಗಿದೆ ಅಂತ ಗಮನಿಸಿದ್ರೆ, RICಯ ಮೂರೂ ದೇಶಗಳ ಆರ್ಥಿಕತೆಯನ್ನು ಕೂಡಿಸಿದ್ರೆ ಮಾತ್ರ ಅಮೆರಿಕದ GDPಯನ್ನು ಮೀರಿಸುತ್ತೆ. 2025ರಲ್ಲಿ ಚೀನಾದು 18 ಟ್ರಿಲಿಯನ್ ಡಾಲರ್, ಭಾರತ 4 ಟ್ರಿಲಿಯನ್ ಡಾಲರ್ ಮತ್ತು Russia 2 ಟ್ರಿಲಿಯನ್ ಡಾಲರ್ GDPಯನ್ನು ಹೊಂದಿವೆ. ಅಂದರೆ ಅಮೆರಿಕದ ಸರಿಸಮಾನ ಅಥವಾ ಅಮೆರಿಕನ್ ಸ್ವಲ್ಪ ಹೆಚ್ಚು. ಇನ್ನು ಮಿಲಿಟರಿ ಶಕ್ತಿಯ ತುಲನೆ ಮಾಡಿದರೆ, ಅಂದರೆ ಅದರ ವ್ಯತ್ಯಾಸವನ್ನು ಗಮನಿಸಿದರೆ, ಅಮೆರಿಕ ಇಲ್ಲೂ ಕೂಡ ವಿಶ್ವದ ಅತ್ಯಂತ ದೊಡ್ಡ ಸೇನಾ ಶಕ್ತಿಯನ್ನು ಹೊಂದಿದೆ. ಇದರ ವಾರ್ಷಿಕ ರಕ್ಷಣಾ ವೆಚ್ಚ ಎಷ್ಟು ಗೊತ್ತಾ? 877 ಬಿಲಿಯನ್ ಡಾಲರ್ಸ್. ಇದು ವಿಶ್ವದೆಲ್ಲೆಡೆ ಜಾಗತಿಕವಾಗಿ 750ಕ್ಕೂ ಹೆಚ್ಚು ಸೇನಾ ನೆಲೆಗಳನ್ನು ಹೊಂದಿದೆ. ಅಂದ್ರೆ ಯೋಚನೆ ಮಾಡಿ, ಯಾವ ದೇಶದ ಮೇಲೂ ಕೂಡ ಅಟ್ಯಾಕ್ ಮಾಡಬೇಕಾದ್ರೆ ಆ ದೇಶದ ಹತ್ರ ಒಂದು ಸೇನಾ ನೆಲೆಯನ್ನ ಅಮೆರಿಕ ಹೊಂದಿರುತ್ತೆ. ಇನ್ನು RIC ನೋಡಿದ್ರೆ, RIC ದೇಶಗಳು ವೈಯಕ್ತಿಕವಾಗಿ ಶಕ್ತಿಶಾಲಿ ಸೇನೆಗಳನ್ನ ಹೊಂದಿವೆ. ಉದಾಹರಣೆಗೆ ಚೀನಾ 292 ಬಿಲಿಯನ್ ಬಜೆಟ್ ಇದೆ, ರಷ್ಯಾದು 66 ಬಿಲಿಯನ್ ಮತ್ತು ಭಾರತ 81 ಬಿಲಿಯನ್ ಮಿಲಿಟರಿ ಬಜೆಟ್ ಅನ್ನು ಹೊಂದಿವೆ. ಆದರೆ ಈ ಮೂರೂ ದೇಶಗಳು ಒಂದಾದರೂ ಕೂಡ ಅಮೆರಿಕದ ಸೇನಾ ಬಜೆಟ್ ಅನ್ನು ಮೀರಿಸಲು ಆಗೋದಿಲ್ಲ. ಪ್ರಶ್ನೆ ಇರೋದು, ಈ RIC ಒಕ್ಕೂಟ ಹಾಗೂ ಹೀಗೂ ಸೇರಿ ಒಂದಾದರೂ ಕೂಡ ಅಮೆರಿಕವನ್ನ ಹತೋಟಿಗೆ ತರಬಹುದಾ? ಅಕಸ್ಮಾತ್ ಹಾಗಾದ್ರೆ ವಿಶ್ವ ಹೇಗಿರುತ್ತೆ ಅನ್ನೋ ಪ್ರಶ್ನೆಗೆ ಒಂದನ್ನು ನಾವು ಗಮನಿಸಬೇಕು. ಇದಕ್ಕಿಂತ ಮುಂಚೆ ಒಂದು ವಿಡಿಯೋ ಮಾಡಿದ್ವಿ, ಅದು ಕಲಿ ಮತ್ತು ಕಲ್ಕಿಯ ಬಗ್ಗೆ. ಆ ವಿಡಿಯೋದಲ್ಲಿ ಒಂದು ಮಾತು ನಾನು ಹೇಳಿದ್ದೆ ನಿಮಗೆ, ಅದೇನೆಂದ್ರೆ ಕಲಿಯ ಸಂಹಾರಕ್ಕೆ ಕಲ್ಕಿ ವಿವಿಧ ಚಿರಂಜೀವಿಗಳ ಸಹಾಯ ಪಡಿತಾನೆ ಅಂತ, ಅದಾದ ನಂತರ ಮಾತ್ರ ಕಲಿಯನ್ನು ಕಲ್ಕಿ ಸೋಲಿಸ್ತಾನೆ ಅಂತ. ಇವತ್ತು ಕೂಡ ಅಮೆರಿಕವನ್ನ ಕೇವಲ ಯುದ್ಧದಲ್ಲಿ ಮಣಿಸ್ತೀವಿ ಅಂತ ಅಲ್ಲ, ಅಮೆರಿಕವನ್ನ ಬೇರೆ ಬೇರೆ ಲೆವೆಲ್ನಲ್ಲಿ, ಬೇರೆ ಬೇರೆ ಸ್ತರಗಳಲ್ಲಿ ಸೋಲಿಸಬೇಕಾಗತ್ತೆ. ಅದು ಹೇಗೆ ಸಾಧ್ಯ? ಬನ್ನಿ ನೋಡೋಣ. ಮೊದಲನೇದಾಗಿ, RIC ದೇಶಗಳು ಜಗತ್ತಿನ ಅತಿ ದೊಡ್ಡ ಮತ್ತು ಅತ್ಯಂತ ವೇಗವಾಗಿ ಬೆಳೆಯುತ್ತಿರುವ ಆರ್ಥಿಕತೆಗಳಲ್ಲಿ ಸೇರಿವೆ. ಇವುಗಳ ಮಧ್ಯೆ ಏನಾದರೂ ಆರ್ಥಿಕ ಸಹಕಾರ ಹೆಚ್ಚಿದ್ರೆ, ಅಂತಾರಾಷ್ಟ್ರೀಯ ವ್ಯಾಪಾರ ಹೆಚ್ಚಿದ್ರೆ ಆವಾಗ ಏನಾಗುತ್ತೆ ಅಂದ್ರೆ ಅಮೆರಿಕದ ಪ್ರಾಬಲ್ಯ ಸ್ವಲ್ಪ ಕಡಿಮೆ ಆಗುತ್ತೆ. ದಶಕಗಳಿಂದ ಜಾಗತಿಕ ಆರ್ಥಿಕತೆಯನ್ನು ಅಮೆರಿಕ ನಿಯಂತ್ರಿಸ್ತಾ ಇದೆ. ಈ ಮೂರು ದೇಶಗಳು ಒಂದಾಗಿ ನಿರ್ಧಾರಗಳನ್ನ ಕೈಗೊಂಡ್ರೆ ಆಗ ಅಮೆರಿಕದ ಆರ್ಥಿಕ ನಿರ್ಧಾರಗಳ ಮೇಲೆ ಕಡಿಮೆ ಅವಲಂಬಿತ ಆಗಕ್ಕೆ ಸಾಧ್ಯ. ಇದು ಅಮೆರಿಕದ ವ್ಯಾಪಾರಿ ಪ್ರಾಬಲ್ಯವನ್ನು ಆವಾಗ ಕುಗ್ಸಕ್ ಸಾಧ್ಯ.
ಇನ್ನು ಮೂರನೆಯದು ಡಾಲರ್ನ ಪ್ರಾಬಲ್ಯವನ್ನು ಕಡಿಮೆ ಮಾಡೋದು. ಸ್ನೇಹಿತರೆ, russia, ಭಾರತ ಮತ್ತು ಚೀನಾ ಡಾಲರ್ಗೆ ಪರ್ಯಾಯವಾಗಿ ತಮ್ಮ ಸ್ಥಳೀಯ ಕರೆನ್ಸಿಗಳಲ್ಲಿ ವ್ಯಾಪಾರ ಮಾಡಲು ಉತ್ತೇಜಿಸ್ತಾ ಇವೆ. ಉದಾಹರಣೆಗೆ russia ಮತ್ತು ಭಾರತ ರೂಬಲ್ ಮತ್ತು ರೂಪಾಯಿಗಳಲ್ಲಿ ವ್ಯಾಪಾರ ವಹಿವಾಟು ನಡೆಸ್ತಾ ಇವೆ. ಚೀನಾ ತನ್ನ ಕರೆನ್ಸಿಯಾದ ಯುವಾನ್ ಅನ್ನು ಅಂತಾರಾಷ್ಟ್ರೀಯ ವ್ಯಾಪಾರದಲ್ಲಿ ಹೆಚ್ಚು ಬಳಸಲು ಪ್ರೋತ್ಸಾಹಿಸ್ತಾ ಇದೆ. ಇದರಿಂದ ಏನಾಗುತ್ತೆ ಅಂದ್ರೆ, RIC ದೇಶಗಳು ಡಾಲರ್ನ ಬಳಕೆಯನ್ನು ಕಡಿಮೆ ಮಾಡಿದಷ್ಟು ಅಮೆರಿಕದ ಆರ್ಥಿಕ ಸ್ಥಿರತೆ ಮೇಲೆ ನಕಾರಾತ್ಮಕ ಪರಿಣಾಮ ಬೀರುವ ಸಾಧ್ಯತೆ ಇದೆ. ಯಾಕೆಂದ್ರೆ ಜಗತ್ತನ್ನ ಅಮೆರಿಕ ಕಂಟ್ರೋಲ್ ಮಾಡೋದೇ ಈ ಡಾಲರ್ ಅನ್ನೋ ಅಸ್ತ್ರದ ಮೂಲಕ. ನಮಗೊತ್ತು, ಅಂತಾರಾಷ್ಟ್ರೀಯ ಕರೆನ್ಸಿ ಅಂದ್ರೆ ಅದು ಡಾಲರ್ ಅಂತ ಆಗ್ಬಿಟ್ಟಿದೆ. ಆದರೆ ಯಾವಾಗ ಈ ಡಾಲರ್ ಬದಲಿಗೆ ಇನ್ನೊಂದು ಕರೆನ್ಸಿ ಎದುರಾಗುತ್ತೋ ಅಥವಾ ಬಹಳಷ್ಟು ಕರೆನ್ಸಿಗಳು ಎದುರಾಗುತ್ತೋ ಆವಾಗ ಅಮೆರಿಕದ ಪಾರುಪತ್ಯಕ್ಕೆ ಪೆಟ್ಟು ಬೀಳುತ್ತೆ. ಇನ್ನು ನಾಲ್ಕನೇದಾಗಿ ಅಮೆರಿಕದ ತಂತ್ರಜ್ಞಾನ ಮತ್ತು ಪೂರೈಕೆ ಸರಪಳಿ ಅಂದ್ರೆ ಸಪ್ಲೈ ಚೈನ್ ಅನ್ನು RIC ಒಕ್ಕೂಟ ಮುರಿಬೇಕು. ಈಗ RIC ದೇಶಗಳು ಅಮೆರಿಕ ಮತ್ತು ಪಾಶ್ಚಿಮಾತ್ಯ ತಂತ್ರಜ್ಞಾನದ ಮೇಲೆ ತಮ್ಮ ಅವಲಂಬನೆಯನ್ನು ಕಡಿಮೆ ಮಾಡಲು ಪ್ರಯತ್ನಿಸ್ತಾ ಇವೆ. ಉದಾಹರಣೆಗೆ ಚೀನಾ ಸೆಮಿಕಂಡಕ್ಟರ್ ಕ್ಷೇತ್ರದಲ್ಲಿ ಮತ್ತು AI ಕ್ಷೇತ್ರದಲ್ಲಿ ತನ್ನದೇ ಆದ ತಂತ್ರಜ್ಞಾನವನ್ನು ಅಭಿವೃದ್ಧಿಪಡಿಸ್ತಾ ಇದೆ. ಭಾರತ ಕೂಡ ಆತ್ಮನಿರ್ಭರ ಭಾರತ ಅನ್ನೋ ಸ್ಲೋಗನ್ ಮೂಲಕ ಸ್ಥಳೀಯ ಉತ್ಪಾದನೆಯನ್ನು ಉತ್ತೇಜನ ಕೊಡ್ತಾ ಇದೆ. russia ಕೂಡ ತನ್ನದೇ ಆದ ತಂತ್ರಜ್ಞಾನವನ್ನು ಹೆಚ್ಚಿಸಿಕೊಳ್ಳಲು ನೋಡ್ತಾ ಇದೆ. ನೀವು ಅಬ್ಸರ್ವ್ ಮಾಡಬಹುದು, ಅಮೆರಿಕದ ಚಾಟ್ GPTಯ ಬದಲಿಗೆ ಚೀನಾ ಡೀಪ್ ಸೀಕ್ ಅನ್ನೋ ಇನ್ನೊಂದು AI app ಅನ್ನ ಡೆವಲಪ್ ಮಾಡಿದೆ. ಯಾಕೆ ಈ ರೀತಿ ಆಗಬೇಕು ಅಂದ್ರೆ, ಒಂದ್ಸಲ ಯೋಚನೆ ಮಾಡಿ, ಅಮೆರಿಕ ತನ್ನ ಕಂಪನಿಗಳಾದ ಫೇಸ್ಬುಕ್, ಗೂಗಲ್, ಇನ್ಸ್ಟಾಗ್ರಾಮ್, ವಾಟ್ಸಪ್ ಇಂಥ ಕಂಪನಿಗಳಿಗೆ ಭಾರತದಲ್ಲಿ ರನ್ ಮಾಡಬೇಡಿ, russia ದಲ್ಲಿ ಮಾಡಬೇಡಿ, ಚೀನಾದಲ್ಲಿ ವ್ಯಾಪಾರ ಮಾಡಬೇಡಿ ಅಂತ ಹೇಳಿದ್ರೆ ಏನೆಲ್ಲ ಡಿಸ್ರಪ್ಷನ್ ಆಗಬಹುದು ಯೋಚನೆ ಮಾಡಿ. ನಾವು ಫೇಸ್ಬುಕ್ ಮೇಲೆ ಎಷ್ಟು ಡಿಪೆಂಡ್ ಆಗಿದ್ದೀವಿ ಅಥವಾ ವಾಟ್ಸಪ್ ಮೇಲೆ ಎಷ್ಟು ಡಿಪೆಂಡ್ ಆಗಿದ್ದೀವಿ, ಗೂಗಲ್ ಮೇಲೆ ಎಷ್ಟು ಡಿಪೆಂಡ್ ಆಗಿದ್ದೀವಿ ನಿಮ್ಗೆ ಗೊತ್ತಿರುವಂಥದ್ದು. ಸೊ ಹೀಗಾಗಿ ಎಲ್ಲ ದೇಶಗಳು ಯೋಚನೆ ಮಾಡ್ತಾವೆ ನಮ್ಮದೇ ಆದ ಒಂದು ಸೋಷಿಯಲ್ ಮೀಡಿಯಾ ಇರಬೇಕು ಅಂತ. ಇನ್ನು ಐದನೇದಾಗಿ ಅಮೆರಿಕ ಪ್ರಾಬಲ್ಯ ಹೊಂದಿರುವ ವ್ಯಾಪಾರಿ ಮಾರ್ಗಗಳನ್ನ ಬದಲಾಯಿಸೋದು ಮತ್ತು ಹೊಸ ಮೈತ್ರಿಗಳನ್ನ ಮಾಡಿಕೊಳ್ಳೋದು. ಸ್ನೇಹಿತರೆ, RIC ದೇಶಗಳಿರ್ಬೋದು ಅಥವಾ BRICS ನಂಥ ದೇಶಗಳಿರ್ಬೋದು, ಅವುಗಳು ಅಮೆರಿಕ ಕೇಂದ್ರಿತ ವ್ಯಾಪಾರಿ ಮಾರ್ಗಗಳನ್ನು ಬೈಪಾಸ್ ಮಾಡಲು ಪ್ರಯತ್ನ ಮಾಡ್ತಾನೆ ಇವೆ. ಹೊಸ ವ್ಯಾಪಾರ ಮಾರ್ಗಗಳನ್ನ ಹುಟ್ಟು ಹಾಕಲು ಪ್ರಯತ್ನ ಪಡ್ತಾ ಇವೆ. ಉದಾಹರಣೆಗೆ ಅಂತಾರಾಷ್ಟ್ರೀಯ ನಾರ್ತ್ ಸೌತ್ ಸಾರಿಗೆ ಕಾರಿಡಾರ್ INSTC. ಇದರಿಂದ ಏನಾಗಬಹುದು ಅಂದ್ರೆ ಅಮೆರಿಕದ ಜಾಗತಿಕ ವ್ಯಾಪಾರದ ನೆಟ್ವರ್ಕ್ ಮತ್ತು ರಾಜತಾಂತ್ರಿಕ ಪ್ರಭಾವಕ್ಕೆ ಇದು ಸವಾಲು ಹಾಕುತ್ತೆ. ಅದಾದ ನಂತರ ಅಮೆರಿಕದ ಮಿತ್ರ ದೇಶಗಳು ಕೂಡ ಈ ಹೊಸ ಆರ್ಥಿಕ ಒಕ್ಕೂಟಗಳ ಕಡೆಗೆ ವಾಲ್ಬಹುದು. ಇನ್ನು ಆರನೇದಾಗಿ ಗ್ಲೋಬಲ್ ಇಶ್ಯೂಗಳಿಗೆ ಹೊಸದೊಂದು ದೃಷ್ಟಿಕೋನವನ್ನು ನೀಡೋದು. ಅಂದರೆ ಜಗತ್ತಿನ ಪ್ರತಿಯೊಂದು ಸಮಸ್ಯೆಯ ಬಗ್ಗೆ ಅಮೆರಿಕ ತನ್ನದೇ ಆದ ದೃಷ್ಟಿಕೋನ ಹೊಂದಿದೆ ಮತ್ತು ತನ್ನ ದೃಷ್ಟಿಕೋನವೇ ಸರಿ ಅನ್ನೋ ಅಭಿಪ್ರಾಯವನ್ನು ಅದು ಹೊಂದಿದೆ. ಈಗ ಉದಾಹರಣೆಗೆ russia ಮತ್ತು ಉಕ್ರೇನ್ ಯುದ್ಧ. ಇಲ್ಲಿ ಉಕ್ರೇನ್ ಪರವಾಗಿ ಅಮೆರಿಕ ನಿಂತಿದೆ. ಆದರೆ ಅಮೆರಿಕ ಕ್ಯೂಬಾದಲ್ಲಿ ಮಾಡಿದ್ ನೋಡಿದ್ರೆ russia ಮಾಡಿದ್ದಕ್ಕಿಂತ ದೊಡ್ಡ ಅನಾಹುತವನ್ನು ಮಾಡಿತ್ತು. ಆದರೆ ಅಮೆರಿಕ ಇದನ್ನು ಒಪ್ಕೊಳ್ಳೋದಿಲ್ಲ. ಹೀಗೆ ಅಮೆರಿಕ ಜಾಗತಿಕ ಸಮಸ್ಯೆಗಳನ್ನ ಸೃಷ್ಟಿ ಮಾಡುತ್ತೆ ಅಥವಾ ಸೃಷ್ಟಿಯಾಗಿರುವ ಸಮಸ್ಯೆಗಳಿಗೆ ತನ್ನ ಮೂಗಿನ ನೇರಕ್ಕೆ ನೋಡುತ್ತೆ, ತಾನು ಹೇಳಿದ್ದೇ ಸರಿ ಅಂತ ವರ್ತಿಸುತ್ತೆ. ಇದಕ್ಕೆ ವಿರುದ್ಧವಾಗಿ ಏನಾದರೂ ದೇಶಗಳು ವರ್ತನೆ ಮಾಡಿದ್ರೆ ಆ ದೇಶಗಳ ಮೇಲೆ ನಿರ್ಬಂಧ ಹೇರಲಾಗುತ್ತೆ, ಅಂದ್ರೆ ಸ್ಯಾಂಕ್ಷನ್ ಹೇರಲಾಗುತ್ತೆ. ಹೀಗಾಗಿ ಈ ನೋಟವನ್ನ ಚೇಂಜ್ ಮಾಡುವ ಅವಶ್ಯಕತೆ ಇದೆ. ಹೀಗೆ ಮಾಡಿದ್ರೆ ಏನಾಗುತ್ತೆ ಅಂದ್ರೆ ಅಂತಾರಾಷ್ಟ್ರೀಯ ವೇದಿಕೆಗಳಲ್ಲಿ ಅಮೆರಿಕದ ನಾಯಕತ್ವವನ್ನ ದುರ್ಬಲಗೊಳಿಸಬಹುದು, ಸ್ಯಾಂಕ್ಷನ್ಗಳ ಎಫೆಕ್ಟ್ ಅನ್ನ ಕಡಿಮೆ ಮಾಡಬಹುದು. ಉದಾಹರಣೆಗೆ russia ದ ಮೇಲೆ ಅಮೆರಿಕ ನಿರ್ಬಂಧಗಳನ್ನ ವಿಧಿಸಿದ್ರು ಕೂಡ ಭಾರತ ಮತ್ತು ಚೀನಾ ರಷ್ಯಾದಿಂದ ತೈಲ ಮತ್ತು ಇತರ ಸಂಪನ್ಮೂಲಗಳನ್ನು ಖರೀದಿ ಮಾಡೋದನ್ನು ಮುಂದುವರಿಸಿವೆ. ಹೀಗೆ ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಾನು ಹೇಳಿರುವ ಈ ದಾರಿಗಳು ಅಮೆರಿಕವನ್ನು ಜಗತ್ತಿನಲ್ಲಿ ದುರ್ಬಲಗೊಳಿಸುವ ಸಾಧ್ಯತೆ ಇದೆ. ಆದರೆ ಇವತ್ತಿನ ಈ Trump ಸರ್ಕಾರ ಮಾತ್ರ ಅತ್ಯಂತ ಕೆಳಮಟ್ಟದ ವಿದೇಶಾಂಗ ನೀತಿಯನ್ನು ತನ್ನದಾಗಿಸಿಕೊಂಡಿದೆ. ಮಧ್ಯಪ್ರಾಚ್ಯವನ್ನು ಕಂಟ್ರೋಲ್ ಮಾಡೋದಕ್ಕಾಗಿ ಪಾಕಿಸ್ತಾನಕ್ಕೆ ಮಣೆ ಹಾಕ್ತಾ ಇದೆ. ಹೀಗಾಗಿ ಭಾರತ ದೋಸ್ತಿಯನ್ನು ಕಳೆದುಕೊಂಡಿದೆ. ಇನ್ನು Trump ತನ್ನ ಸ್ವಾರ್ಥಕ್ಕಾಗಿ ಅಮೆರಿಕದ ಭವಿಷ್ಯದ ಜೊತೆಗೆ ಆಟ ಆಡ್ತಾ ಇದ್ದಾರಾ ಅನ್ನೋ ಅನುಮಾನ ಹುಟ್ಟಿಸುತ್ತೆ. ಆದರೆ ಇದರ ಮಧ್ಯದಲ್ಲಿ ಅಮೆರಿಕ ಇದನ್ನೆಲ್ಲವನ್ನು ಗಮನಿಸ್ತಾ ಇಲ್ವಾ ಅಂತ ನಿಮ್ಮ ಮನಸ್ಸಲ್ಲಿ ಪ್ರಶ್ನೆ ಬಂದರೆ, ಅಮೆರಿಕೆಗೆ ಒಂದು ದೊಡ್ಡ ನಂಬಿಕೆ ಇದೆ. ಆ ನಂಬಿಕೆ ಏನಂದ್ರೆ, ಯಾವುದೇ ಕಾರಣಕ್ಕೂ ಭಾರತ ಮತ್ತು ಚೀನಾ ಒಂದಾಗೋದಿಲ್ಲ ಅಂತ. ಯಾಕೆಂದ್ರೆ ಭಾರತ ಕ್ಯಾಪಿಟಲಿಸಂ ಹೊಂದಿರುವಂಥ ದೇಶ, ಚೀನಾ ಕಮ್ಯುನಿಸಂ ಹೊಂದಿರುವ ದೇಶ. ಹೀಗಾಗಿ ಈ ಎರಡೂ ಸಿದ್ಧಾಂತಗಳು ಒಂದಾಗೋಕೆ ಸಾಧ್ಯ ಇಲ್ಲ ಅಂದ್ಕೊಂಡಿದೆ ಅಮೆರಿಕ. ಆದರೆ ಅಮೆರಿಕದ ಕೆಟ್ಟ ದಿನಗಳೇನಾದರೂ ಆರಂಭ ಆಗಿ ಭಾರತ ಮತ್ತು ಚೀನಾ ಏನಾದರೂ ಒಂದಾದ್ರೆ, ಜೊತೆಗೆ russia ಸೇರ್ಕೊಂಡ್ರೆ ಅಮೆರಿಕ ಏಷ್ಯಾಕ್ಕೆ ಕಾಲಿಡೋದಕ್ಕೆ ಆಗದೆ ಇರುವಂತಹ ಸಂದರ್ಭ ಸೃಷ್ಟಿಯಾಗಬಹುದು. ಇದರೊಂದಿಗೆ ಗ್ಲೋಬಲ್ ಆರ್ಡರ್ನ ಒಂದ್ಸಲ ಗಮನಿಸಿದ್ರೆ ಜಗತ್ತಿನ ಬಹಳಷ್ಟು ದೇಶಗಳಿಗೆ ಅಮೆರಿಕದ ವಿರುದ್ಧ ವೈರತ್ವ ಇದೆ, ಅಮೆರಿಕದ ವಿರುದ್ಧ ಅಸಮಾಧಾನ ಇದೆ. ಅದು ಪಕ್ಕದಲ್ಲಿರುವಂಥ ಮೆಕ್ಸಿಕೋ ಇರಬಹುದು, ಅಥವಾ ದೂರದಲ್ಲಿರುವಂಥ ಇರಾನ್ ಇರಬಹುದು, ಅಫ್ಘಾನಿಸ್ತಾನ ಇರಬಹುದು, ಬಾಂಗ್ಲಾದೇಶ ಇರಬಹುದು, ಅಥವಾ ಈಗ ಭಾರತ ಇರಬಹುದು, ಅಥವಾ ಚೀನಾ ಇರಬಹುದು. ಎಲ್ಲವೂ ಕೂಡ ಅಮೆರಿಕ ವಿರುದ್ಧ ಸೇಡು ತೀರಿಸಿಕೊಳ್ಳಲು ಅಥವಾ ಲೆಕ್ಕವನ್ನು ಚುಕ್ತ ಮಾಡಲು ಕಾಯ್ತಾ ಇವೆ. ಈಗ ಭಾರತದ ಬಳಿಯೂ ಅಮೆರಿಕ ದ್ವೇಷ ಕಟ್ಟಿಕೊಂಡು ಏಷ್ಯಾದ ಒಂದು ಬಲಿಷ್ಠ ದೇಶದ ಸಪೋರ್ಟ್ ಅನ್ನು ಕಳೆದುಕೊಳ್ತಾ ಇದೆ. ಆದರೆ ಅಮೆರಿಕದ ಅದೃಷ್ಟಕ್ಕೆ ಇನ್ನೂ RIC ಒಂದುಗೂಡಿಲ್ಲ. ಅಕಸ್ಮಾತ್ ಒಂದುಗೂಡಿದ್ರೆ ಗೇಮ್ ಚೇಂಜ್ ಆಗೋದಂತೂ ಖಂಡಿತ. ಹಾಗಾಗತ್ತೆ ಅನ್ನೋದು ಮುಂದಿನ ದಿನಗಳಲ್ಲಿ ಗೊತ್ತಾಗಲಿದೆ. ಆದರೆ ಒಂದಂತೂ ಸ್ಪಷ್ಟವಾಗಿ ಕಾಣ್ತಾ ಇದೆ, ಅದು ಏನಂದ್ರೆ world order ಬದಲಾಗಲಿದೆ. ಅಮೆರಿಕ ತನ್ನ ಸ್ಥಾನವನ್ನು ಕಳೆದುಕೊಳ್ಳುವತ್ತ ಸಾಗ್ತಾ ಇದೆ ಅನ್ನೋದು ಗೊತ್ತಾಗ್ತಾ ಇದೆ. ಆದರೆ ಇದ್ರ ವಿರುದ್ಧ ಹೊಸದಾಗಿ ಏನು ಸೃಷ್ಟಿಯಾಗುತ್ತೆ ಅನ್ನೋದು ಅದ್ರ ಬಗ್ಗೆ ಕ್ಲಾರಿಟಿ ಇಲ್ಲ. RIC ಏನಾದರೂ ಸೃಷ್ಟಿಯಾದರೆ ಭಾರತ ಈ ವರ್ಲ್ಡ್ ಆರ್ಡರ್ನಲ್ಲಿ ಗೆದ್ದ ಹಾಗೆ. ಸೊ ಸ್ನೇಹಿತರೆ, ಇದು ಇವತ್ತಿನ ವಿಡಿಯೋ. ಈ ಕುರಿತಾಗಿ ನಿಮ್ಮ ಅಭಿಪ್ರಾಯವನ್ನು ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೋಡ್ತಾರೆ gaurish akki studio ಮತ್ತು ನೋಡ್ತಾರೆ ಒಳ್ಳೆ ವಿಡಿಯೋಗಳನ್ನ. ನಮಸ್ಕಾರ.